ಚಿಂತಕ ಚಕ್ರವರ್ತಿ ಸೂಲಿಬೆಲೆ ಕಲಬುರಗಿಗೆ ಬಾರದಂತೆ ನಿರ್ಬಂಧವನ್ನ ಹೇರಲಾಗಿರೋದು ಗೊತ್ತಾಗ್ತಾ ಇದೆ. Namo brigade ಕಾರ್ಯಕ್ರಮಕ್ಕೆ ಅಂತ ಹೇಳಿ ಚಕ್ರವರ್ತಿ ಸೂಲಿಬೆಲೆ ಅವರು ಕಲಬುರಗಿಗೆ ಬರಬೇಕು ಅಂತ ಹೇಳಿ ಪ್ಲಾನ್ ಮಾಡ್ಕೊಂಡಿದ್ರು, ಅದರಂತೆ ಹೊರಟಿದ್ರು. ಆದ್ರೆ ಅವರ ಎಂಟ್ರಿಗೆ ನಿರಾಕರಿಸಲಾಗಿದೆ. ಚಿತ್ತಾಪುರ ತಹಶೀಲ್ದಾರ್ ಹಾಗೂ ಪೊಲೀಸರಿಂದ ಅನುಮತಿ ನಿರಾಕರಣೆ ಆಗಿರೋದ್ರ ಬಗ್ಗೆ ಮಾಹಿತಿ ಲಭ್ಯ ಆಗ್ತಾ ಇದೆ. ಚಿತ್ತಾಪುರದಲ್ಲಿ Namo brigade ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ರು. ಬಟ್ ಆರ್ಗನೈಸರ್ಸ್ ಕಾರ್ಯಕ್ರಮ ಹಮ್ಮಿಕೊಳ್ಳೋದಕ್ಕೂ ಮುಂಚೆ ಪರ್ಮಿಷನ್ ಅನ್ನ ಪಡೆದಿರ್ತಾರಲ್ವಾ, ಪರ್ಮಿಷನ್ ಇಲ್ಲದೆ ಹಾಗಾದ್ರೆ ಆರ್ಗನೈಸ್ ಮಾಡಿದ್ರ ಕಾರ್ಯಕ್ರಮವನ್ನ ಅನ್ನೋದು ಒಂದು ಪ್ರಶ್ನೆ. ಎರಡನೇದು, ಚಕ್ರವರ್ತಿ ಸೂಲಿಬೆಲೆ ಅವರ ಎಂಟ್ರಿಗೆ ನಿರಾಕರಿಸಿದ್ದು ಯಾಕೆ ಅನ್ನೋದ್ರ ಬಗ್ಗೆ ಮೊದಲೇ ಅನುಮತಿ, ಮೊದಲೇ ಇನ್ಫಾರ್ಮೇಶನ್ ಅನ್ನ ಕೊಟ್ಟಿರ್ಲಿಲ್ವಾ ಅನ್ನುವಂತಹ ಒಂದು ಪ್ರಶ್ನೆ ಕೂಡ ಸಹಜವಾಗಿ ಇಲ್ಲಿ ಉದ್ಭವಿಸ್ತಾ ಇದೆ. ಡೀಟೇಲ್ಸ್ ಪಡ್ಕೊಳ್ತಾ ಹೋಗೋಣ. ಕಾರ್ಯಕ್ರಮ ನಡೆಸೋದಕ್ಕೆ ಮೊದಲು ಪರ್ಮಿಷನ್ ಇತ್ತ ಅನ್ನೋದು ಕುತೂಹಲ. ಇನ್ನೊಂದು ಕಡೆಗೆ ಚಕ್ರವರ್ತಿ ಸೂಲಿಬೆಲೆ ಅವರಿಗೆ ಕಲಬುರಗಿ ಎಂಟ್ರಿಗೆ ಸಂಬಂಧಪಟ್ಟಂತೆ ನಿರ್ಬಂಧ ಹೇರಿರುವಂತಹ ಒಂದು ವಿಚಾರವನ್ನ ತಾಲೂಕು ಆಡಳಿತ ಅಲ್ಲಿ ಸಂಬಂಧಪಟ್ಟಂತಹ ಸಪೋರ್ಟಿವ್ ಡಾಕ್ಯುಮೆಂಟ್ ಮೂಲಕ ಹೇಳ್ದಂಗೆ ಕಾಣಿಸ್ತಾ ಇದೆ. ಇದರ ಅರಿವು ಸಂಘಟಕರಿಗೆ ಇರ್ಲಿಲ್ವಾ ಅನ್ನೋದು ಮೊದಲ ಪ್ರಶ್ನೆ ಆಗ್ತಾ ಇದೆ. ಎರಡನೇದು, ಮಧ್ಯರಾತ್ರಿ ಆಲ್ಮೋಸ್ಟ್ ಅವರನ್ನ ತಡೆದಿರೋದು. ಈ ವಿಚಾರ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ದೊಡ್ಡ ಮಟ್ಟದ ಚರ್ಚೆಗೆ ಕಾರಣ ಆಗ್ತಾ ಇದೆ. ಹಾಗಾದ್ರೆ ಮಧ್ಯರಾತ್ರಿ ಆದೇಶವನ್ನ ಹೊರಡಿಸಿದ್ರ, ಯಾರು ಹೊರಡಿಸಿದ್ರು ಅನ್ನೋದು ಕೂಡ ಪ್ರಶ್ನೆ ಆಗ್ತಾ ಇದೆ. ಇತ್ತೀಚೆಗಷ್ಟೇ ಆ ರಾಯಚೂರಿನಲ್ಲೂ ಕೂಡ ಆ ಈ ಚಕ್ರವರ್ತಿ ಸೂಲಿಬೆಲೆಗೆ ಸಂಬಂಧಪಟ್ಟಂತೆ ಎಫ್ I R ದಾಖಲಾಗಿತ್ತು. ಅವ್ರು ಕೊಟ್ಟಂತಹ ಒಂದು ಭಾಷಣದ ಹೇಳಿಕೆಗೆ ಸಂಬಂಧಪಟ್ಟಂತೆ. ನಂತರ ಅದು ಸ್ಕ್ವಾಶ್ ಕೂಡ ಆಗಿತ್ತು. ಡೀಟೇಲ್ಸ್ ಕೊಡ್ತಾರೆ ಪ್ರವೀಣ್ ರೆಡ್ಡಿ, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಪ್ರವೀಣ್ ರೆಡ್ಡಿ, ಆಯೋಜಕರಿಗೆ ಮೊದಲೇ ಮಾಹಿತಿಯನ್ನ ಕೊಟ್ಟಿರ್ಲಿಲ್ವಾ ತಾಲೂಕು ಆಡಳಿತ, ಜಿಲ್ಲಾಡಳಿತ ಇದೇ ವಿಚಾರವಾಗಿ ಅನ್ನೋದು ಪ್ರಶ್ನೆ. ಮತ್ತೆ ಯಾವ ಕಾರಣಕ್ಕಾಗಿ ನಿರ್ಬಂಧ ಅಂತ?
ಆ ಮಮತಾ, ಮೇಲ್ನೋಟಕ್ಕೆ ಎಲ್ಲೋ ಒಂದ್ ಕಡೆ ಈಗ ಚಕ್ರವರ್ತಿ ವರ್ಸಸ್ ಪ್ರಿಯಾಂಕ್ ಖರ್ಗೆ ಅವರ ಇಬ್ಬರ ನಡುವಿನ ಜಟಾಪಟಿ ಈಗ ಮತ್ತೆ ಮುಂದುವರೆದಿದೆ ಅಂತ ಹೇಳ್ಬೋದು. ಇವತ್ತು ಸಾಯಂಕಾಲ ಚಿತ್ತಾಪುರ್ನ ಒಂದು ಕಲ್ಯಾಣ ಮಂಟಪದಲ್ಲಿ ಏನಂದ್ರೆ Namo brigade ವತಿಯಿಂದ ಚಕ್ರವರ್ತಿ ಸೂಲಿಬೆಲೆ ಅವರು ಒಂದು ಕಾರ್ಯಕ್ರಮವನ್ನು ಹಾಕಿಕೊಳ್ಳಲಾಗಿತ್ತು. ಅದೇ ಪ್ರಕಾರವಾಗಿ ಅಲ್ಲಿರುವಂತಹ ಸ್ಥಳೀಯ ಆಯೋಜಕರು ಸಂಬಂಧಪಟ್ಟಂತಹ ಪೊಲೀಸ್ ಠಾಣೆಗಾಯ್ತು, ತಹಶೀಲ್ದಾರ್ಗೆ ಒಂದು ಪತ್ರವನ್ನು ಕೂಡ ಕೊಟ್ಟಿದ್ರು. ಈ ರೀತಿಯಾಗಿ ನಾವು ಕಾರ್ಯಕ್ರಮವನ್ನು ಮಾಡ್ತಾ ಇದ್ವಿ, ಚಕ್ರವರ್ತಿ ಸೂಲಿಬೆಲೆ ಅವರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ ಅಂತ. ಆದ್ರೆ ನಿನ್ನೆ ತಡರಾತ್ರಿ ಒಂದು ಆದೇಶವನ್ನು ಸಡನ್ ಆಗಿ ಹೊರಡಿಸಿದ್ದಾರೆ. ಅದು ಕೂಡ ರಾತ್ರಿ ಹನ್ನೊಂದು ಗಂಟೆಯ ಮೇಲೆ ಆದಂತಹ ಆದೇಶ ಆಗಿದ್ದು, ಆ ಆದೇಶದಲ್ಲಿ ಸ್ಪೆಸಿಫಿಕ್ ಆಗಿ ಒಂದ್ ಮೂರು ನಾಲ್ಕು ಅಂಶಗಳು ನಮಗೆ ಗೊತ್ತಾಗುತ್ತೆ. ಯಾಕಂದ್ರೆ ಬಹುತೇಕವಾಗಿ ಒಬ್ಬ ವ್ಯಕ್ತಿಯನ್ನು ಒಂದು ಪ್ರದೇಶಕ್ಕೆ ನಿರ್ಬಂಧ ಹಾಕ್ತಾರೆ ಅಂದ್ರೆ ಅದರ ಕಾನೂನು ಸುವ್ಯವಸ್ಥೆಗೋಸ್ಕರವಾಗಿ ನಿರ್ಬಂಧ ಹಾಕಿರೋದನ್ನು ನಾವು ಕೂಡ ನೋಡಿದ್ದೀವಿ. ಆದ್ರೆ ಚಕ್ರವರ್ತಿ ಸೂಲಿಬೆಲೆ ಅವರನ್ನು ಚಿತ್ತಾಪುರ ಸೇರಿದಂತೆ ಕಲಬುರಗಿಯ ಗಡಿಯಲ್ಲಿ ಅಂದ್ರೆ ನಿನ್ನೆಯಿಂದ ಇಪ್ಪತ್ತೆಂಟರಿಂದ ಮಾರ್ಚ್ ನಾಲ್ಕರವರೆಗೂ ಕೂಡ ಒಟ್ಟು ಆರು ದಿನಗಳ ಕಾಲ ನಿರ್ಬಂಧವನ್ನು ಹೇರಿದ್ದಾರೆ. ಇನ್ನು ಆ ಪ್ರಮುಖವಾಗಿ ಆ ನಿರ್ಬಂಧ ಆದೇಶದಲ್ಲಿ ಏನಂದ್ರೆ ಚಕ್ರವರ್ತಿ ಸೂಲಿಬೆಲೆ ಅವರು ಅಸಂಸದೀಯ ಪದಗಳನ್ನು ಬಳಸ್ತಾರೆ ಮತ್ತು ಅದೇ ರೀತಿಯಾಗಿ ಹೆಣ್ಣು ಮಕ್ಕಳ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಕೆಟ್ಟದಾಗಿ ಬರೆದುಕೊಂಡಿದ್ದು ಅವರ ಮೇಲೆ ಕೇಸ್ ದಾಖಲಾಗಿದೆ. ಅದೇ ರೀತಿಯಾಗಿ ಇವರು ಸುಳ್ಳು ಭಾಷಣಗಳನ್ನು ಮಾಡುವ ಮೂಲಕ ಏನಂದ್ರೆ ಜನರಿಗೆ ತಪ್ಪು ಸಂದೇಶವನ್ನು ಕಳುಹಿಸುತ್ತಿದ್ದಾರೆ ಎಂಬ ಒಂದು ಮೂರ್ ನಾಲ್ಕು ಅಂಶಗಳನ್ನು ಏನಂದ್ರೆ ಆ ಒಂದು ಆರ್ಡರ್ ಕಾಪಿಯಲ್ಲಿ ಹಾಕಿದ್ದಾರೆ. ಸೊ ನಿನ್ನೆ ಬೀದರ್ನ ಒಂದು ಭಾಲ್ಕಿಯ ಕಾರ್ಯಕ್ರಮ ಮುಗಿಸ್ಕೊಂಡು ಕಲಬುರಗಿಗೆ ಚಕ್ರವರ್ತಿ ಸೂಲಿಬೆಲೆ ಅವರು ಬರ್ತಾ ಇದ್ರು. ರಾತ್ರಿ ಸಡನ್ ಆಗಿ ಹನ್ನೊಂದು ಗಂಟೆಗೆ ಅವರನ್ನ ಕಲಬುರಗಿಯ ಕಿಣ್ಣಿ ಸಡಕ್ ಬಳಿ ಅವರನ್ನ ತಡೆ ಹಿಡಿಯಲಾಗುತ್ತೆ. ತಡೆ ಹಿಡಿದ ಬಳಿಕ ರಾತ್ರಿ ಸುಮಾರು ಎರಡು ಗಂಟೆವರೆಗೂ ಕೂಡ ಗಡಿಯಲ್ಲೇ ಹಿಡ್ಕೊಂಡು ಎಲ್ಲಿವರೆಗೂ ಕೂಡ ಆರ್ಡರ್ ಕಾಪಿ ಕೊಡೋದಿಲ್ವೋ ಅಲ್ಲಿಂದ ನಾ ಅಲ್ಲಿವರೆಗೂ ಕೂಡ ಇಲ್ಲಿಂದ ನಾವು ಹೋಗಲ್ಲ ಅಂತ ಸೂಲಿಬೆಲೆ ಅವರು ಕೂಡ ಪಟ್ಟು ಹಿಡಿತಾರೆ. ತದನಂತರ ಅವರಿಗೆ ಈ ರೀತಿಯಾಗಿ ಅವರನ್ನು ನಿರ್ಬಂಧ ಹಾಕಿರುವಂತಹ ಒಂದು ನಿರ್ಬಂಧದ ಒಂದು ಪ್ರತಿಯನ್ನು ಕೊಟ್ಟ ಬಳಿಕ ಏನಂದ್ರೆ ಕಲಬುರಗಿಯಿಂದ ಮತ್ತೆ ಬೀದರ್ ಕಡೆ ಚಕ್ರವರ್ತಿ ಸೂಲಿಬೆಲೆ ಅವರು ಹೋಗ್ತಾ ಇದ್ದಾರೆ. ಹೀಗಾಗಿ ಪ್ರಮುಖವಾಗಿ ಸೂಲಿಬೆಲೆ ಅವರು ಏನಂದ್ರೆ ಈ ಹಿಂದೆ ಪ್ರಿಯಾಂಕ್ ಖರ್ಗೆ ಅವರು ಏನಂದ್ರೆ ನೇರವಾಗಿ ಅವರು ಮತ್ತು ಇಬ್ಬರ ನಡುವೆ ಕೂಡ ಟಾಕ್ ಫೈಟ್ ನಡೀತಾ ಇತ್ತು.
ರೈಟ್,
ಇವತ್ತು ಚಿತ್ತಾಪುರ ಅಂದ್ರೆ ಪ್ರಿಯಾಂಕ್ ಖರ್ಗೆ ಅವರ ಕ್ಷೇತ್ರ ಆಗುತ್ತೆ. ಅಲ್ಲಿ ಹೋಗೋದಕ್ಕೆ ನಿರ್ಬಂಧ ಹಾಕಿರೋದಕ್ಕೆ ಸೂಲಿಬೆಲೆ ಚಕ್ರವರ್ತಿ ಕೂಡ ಕಿಡಿಯನ್ನು ಕಾರಿದ್ದಾರೆ ಸಾಮಾಜಿಕ ಜಾಲತಾಣದಲ್ಲಿ.
ಓಕೆ,
ಮಮತಾ.
ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ. ರಾತ್ರೋರಾತ್ರಿ ಹೈಡ್ರಾಮಾಕ್ಕೂ ಕೂಡ ಇಡೀ ಘಟನೆ ಸಾಕ್ಷಿ ಆಗಿರೋದು ಸ್ಪಷ್ಟ ಆಗ್ತಾ ಇದೆ.